ಆತ್ಮೀಯ ವೀಕ್ಷಕರಿಗೆಲ್ಲ Buy2Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿನ ಒಂದು ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಗೆ ಬರುವಂತಹ ರಸ್ತೆಯ ಮಾರ್ಗ ತುಂಬಾ ಚೆನ್ನಾಗಿದ್ದು ಮನೆಯವರೆಗೆ ಕಾಂಕ್ರೀಟ್ ರೋಡ್ ವ್ಯವಸ್ಥೆ ಇರುತ್ತದೆ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನೀಡಿದ್ದೇವೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಆ್ಯಂಡ್ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗಳಿಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದೇ ರೀತಿಯಾಗಿ ಹೊಸ ಹೊಸ ಪ್ರಾಪರ್ಟಿ ವಿಡಿಯೋಗಳು ನಿಮ್ಮ ಮುಂದೆ ತರ್ತಾ ಇರ್ತವೆ. ಸೊ ಪ್ರತಿಯೊಂದು ವಿಡಿಯೋವನ್ನು ನೀವು ತಕ್ಷಣವೇ ನೋಡಬಹುದು. ಮೊದಲಿಗೆ ಮನೆಯ ಬಗ್ಗೆ ನೋಡುವುದಾದರೆ ಇದು ಗೌರ್ಮೆಂಟ್ ಲ್ಯಾಂಡ್ ಆಗಿದ್ದು ಒಟ್ಟು ಜಾಗ 5 ಸೆನ್ಸ್ ಇರುತ್ತದೆ. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 2175 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರುತ್ತದೆ. ರಸ್ತೆಯ ಪಕ್ಕದಲ್ಲಿ ಇರುವಂತಹ ಈ ಮನೆಯ ಎದುರು ಸ್ವಲ್ಪ ಜಾಗ ಎಲ್ಲ ಇದ್ದು ಇಲ್ಲಿ ತುಳಸಿ ಕಟ್ಟೆ ಹಾಗೆ ತೆಂಗಿನ ಮರ, ನೀರಿನ ಟ್ಯಾಂಕ್ ನೋಡುವುದರ ಜೊತೆಗೆ ಈ ಮನೆಯಲ್ಲಿ ಪಂಚಾಯತ್ ನೀರಿನ ವ್ಯವಸ್ಥೆ ಇರುತ್ತದೆ. ಮನೆಯ ಮುಂಭಾಗದಲ್ಲಿ ಕಾಣುವಂತಹ ಸಿಟ್ಔಟನ್ನು ಕಂಪ್ಲೀಟ್ ಆಗಿ ಟೈಲ್ಸ್ ವರ್ಕ್ನಿಂದ ಫಿನಿಶ್ ಮಾಡಲಾಗಿದ್ದು ಈ ಮನೆಯನ್ನು 1500 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರುತ್ತದೆ. ಹಾಗೆ ಮನೆಯ ಪಕ್ಕ ನಾವು ನೋಡೋದಾದರೆ ಈ ರೀತಿಯಾಗಿ ಸ್ವಲ್ಪ ಸ್ಪೇಸ್ ಕೂಡ ಕಾಣಿಸ್ತದೆ. ವೀಕ್ಷಕರೇ, ಮನೆಯ ಹೊರಭಾಗ ಹೇಗೆಲ್ಲ ಇದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಮನೆಯ ಒಳಗೆ ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಈ ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿ ಇರುತ್ತದೆ. ಹಾಗೆ ಮನೆಯೊಳಗೆ ಬರ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಹಾಲ್ ಕಾಣಿಸ್ತದೆ. ಈ ಒಂದು ಲಿವಿಂಗ್ ಏರಿಯಾದಲ್ಲಿ ನಾವು ನೋಡುವಂತಹ ವಾಲ್ಪೇಪರ್ ಡಿಸೈನ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದ್ದು ಈ ಮನೆ 2 BHK ಮನೆಯಾಗಿರುತ್ತದೆ. ಹಾಗೆ ಈ ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ಗಳು ಮತ್ತು ಒಂದು ವಾಶ್ರೂಮನ್ನು ನೋಡುವುದರ ಜೊತೆಗೆ ಈ ಒಂದು ಲಿವಿಂಗ್ ಏರಿಯಾ ಕೂಡ ತುಂಬಾ ಸ್ಪೇಷಿಯಸ್ ಆಗಿರುತ್ತದೆ. ಈ ಮನೆಯಲ್ಲಿರುವಂತಹ 2 ಬೆಡ್ರೂಮ್ಗಳು ಅಕ್ಕಪಕ್ಕದಲ್ಲೇ ಇದ್ದು ಆಲ್ಮೋಸ್ಟ್ 2 ಬೆಡ್ರೂಮ್ಗಳು ಸೇಮ್ ಇರ್ತದೆ. ಹಾಗೆಯೇ ಈ ಮನೆಯ ಒಳಗೆ ನಾವು ಕಂಪ್ಲೀಟಾಗಿ ವೆಟ್ರಿಫೈಡ್ ಟೈಲ್ಸ್ ಫ್ಲೋರಿಂಗನ್ನು ನೋಡ್ತಾ ಹೋಗ್ತೇವೆ. ಈಗ ನಾವು ನೋಡ್ತಾ ಇರುವಂತಹ ಈ ಒಂದು ಬೆಡ್ರೂಮ್ ಮನೆಯ ಫಸ್ಟ್ ಬೆಡ್ರೂಮ್ ಆಗಿದ್ದು ಇಲ್ಲಿ ಯಾವುದೇ ಥರ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಅಂತ ಇರೋದಿಲ್ಲ. ಬದಲಿಗೆ 2 ಬೆಡ್ರೂಮ್ಗಳು ಕಾಮನ್ ಬೆಡ್ರೂಮ್ಗಳಾಗಿರುತ್ತವೆ. ಓಕೆ, ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೋಡಿದ್ದಾಯಿತು. ನೆಕ್ಸ್ಟ್ ಇದರ ಪಕ್ಕದಲ್ಲೇ ಇರುವಂತಹ ಸೆಕೆಂಡ್ ಬೆಡ್ರೂಮ್ ಕೂಡ ಈಗ ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಸಾಕಷ್ಟು ಜನ ಕಡಿಮೆ ಬಜೆಟಲ್ಲಿ ಮನೆಗಳಿದ್ರೆ ತೋರಿಸಿ ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ತುಂಬ ಜನ ಲೋ ಬಜೆಟ್ ಪ್ರಾಪರ್ಟಿಯನ್ನು ಕೂಡ ಹುಡುಕ್ತಾ ಇರ್ತಾರೆ. ಸೊ ನಿಮ್ಗೆ ಯಾರಿಗಾದರೂ ಈ ಒಂದು ಮನೆ ಇಷ್ಟ ಆಯಿತು ಅಂತಂದರೆ ನೀವು ಈ ಮನೆಗೆ ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು.
ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಾಟ ಮಾಡಬೇಕು ಅಂದುಕೊಂಡಿದ್ದಲ್ಲಿ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ. ಓಕೆ, ಸೆಕೆಂಡ್ ಬೆಡ್ರೂಮ್ ನೋಡಿದ್ದಾದಮೇಲೆ ನೆಕ್ಸ್ಟ್ ಬ್ಯಾಕ್ ಟು ಲಿವಿಂಗ್ ಏರಿಯಾಗೆ ಬಂದರೆ ನಮಗೆ ಸ್ವಲ್ಪ ಮುಂದೆ ಬಂದರೆ ರೈಟ್ ಸೈಡಲ್ಲಿ ಇಲ್ಲಿ ಡೈನಿಂಗ್ ಏರಿಯಾ ಹಾಗೆಯೇ ಕಿಚನ್, ಟಾಯ್ಲೆಟ್ ಪ್ರತಿಯೊಂದು ಕೂಡ ಇರ್ತದೆ. ವೀಕ್ಷಕರೇ, ನಮ್ಮ ಚಾನಲಲ್ಲಿ ಬರುವಂತಹ ಎಲ್ಲ ವಿಡಿಯೋಗಳನ್ನು ನೀವು ಇಷ್ಟಪಟ್ಟು ನೋಡುವುದರ ಜೊತೆಗೆ ಹೆಚ್ಚಿನ ಸಹಕಾರವನ್ನು ನೀಡ್ತಾ ಇದ್ದೀರಾ. ಇದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಇದೇ ರೀತಿಯಾಗಿ ನಿಮ್ಮ ಬೆಂಬಲ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೇವೆ. ಓಕೆ, ಈಗ ನಾವೇ ನೋಡ್ತಾ ಇದ್ದೇವೆ, ಇದು ಡೈನಿಂಗ್ ಹಾಲ್ ಆಗಿದ್ದು ಇದರ ಪಕ್ಕದಲ್ಲೇ ಅಡುಗೆ ಮನೆ ಇರ್ತದೆ. ಹಾಗೆ ಈ ಒಂದು ಸ್ಪೇಸನ್ನು ನೀವು ಡೈನಿಂಗ್ ಟೇಬಲ್ ಎಲ್ಲ ಸೆಟಪ್ ಮಾಡಿಕೊಂಡು ಯೂಸ್ ಕೂಡ ಮಾಡ್ಕೊಳ್ಬಹುದು. ಈ ಒಂದು ಡೈನಿಂಗ್ ಏರಿಯಾದಿಂದ ಸ್ವಲ್ಪ ಮುಂದೆ ಬಂದರೆ ನಮಗೆ ಸೂಪರ್ ಆದಂತಹ ಕಿಚನ್ ಕಾಣಿಸ್ತದೆ. ಸೊ ನೋಡಬಹುದು ವೀಕ್ಷಕರೇ, ಈ ಒಂದು ಅಡುಗೆ ಮನೆ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಇಲ್ಲಿ ನಾವು ಕಂಪ್ಲೀಟ್ ಆಗಿ ವುಡನ್ ಫ್ಲೋರಿಂಗ್ ಜೊತೆಗೆ ಗ್ರಾನೈಟ್ ಇಂದ ಫಿನಿಶ್ ಮಾಡಲಾಗಿರುವಂತಹ ಕೌಂಟರ್ ಟಾಪ್ ನೋಡ್ತೇವೆ. ಹಾಗೆ ಈ ಒಂದು ಅಡುಗೆ ಮನೆಯ ಸ್ಟ್ರೈಟಲ್ಲಿ ನೋಡೋದಾದ್ರೆ ಇಲ್ಲಿ ಕೂಡ ಒಂದು ಎಕ್ಸಿಟ್ ಡೋರನ್ನು ಕೊಟ್ಟಿದ್ದಾರೆ. ಹಾಗೆ ಇದರ ಮುಖಾಂತರ ಕೂಡ ನೀವು ಹೊರಗಡೆ ಹೋಗ್ಬೋದು. ಸೊ ನೋಡಬಹುದು ವೀಕ್ಷಕರೇ, ಈ ಒಂದು ಅಡುಗೆ ಮನೆ ಎಷ್ಟು ಲಾಂಗ್ ಅಂಡ್ ಸ್ಪೇಷಿಯಸ್ ಆಗಿದೆ ಅಂತೇಳಿ. ಆ್ಯಂಡ್ ಈ ಒಂದು ಕಿಚನ್ ಒಳಗೆ ಲಾಸ್ಟಲ್ಲಿ ಇಂಡಿಯನ್ ಕಮೋಡನ್ನು ಒಳಗೊಂಡಿರುವಂತಹ ಒಂದು ಜನರಲ್ ವಾಶ್ರೂಮನ್ನು ನೋಡುವುದರ ಜೊತೆಗೆ ಈ ಒಂದು ಮನೆ ಕೂಡ ತುಂಬಾ ಚೆನ್ನಾಗಿದ್ದು ಕಡಿಮೆ ಬಜೆಟಲ್ಲಿ ಈ ಮನೆಯನ್ನು ಸೇಲ್ ಮಾಡ್ತಾ ಇದ್ದಾರೆ. ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ padubidri ಮೇನ್ ಬಸ್ ಸ್ಟಾಪಿಂದ 2 kilometre, Padubidri to Karkala road NH ಇಂದ 1.5 ಕಿಲೋಮೀಟರ್ ಕಂಚಿನಡ್ಕದಲ್ಲಿ ಈ ಮನೆ ಇರುತ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 15 ಲಕ್ಷ ಹೇಳ್ತಾರೆ. ಹಾಗೆ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನುವ ಆಸಕ್ತಿ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.